ಬಾಲಕಿಯರ ಪ್ರೌಢಶಾಲೆಯ ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯರು, ನನ್ನ ತಂದೆಯವರ ಬಹಳ ಆತ್ಮೀಯರು ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ಸನ್ಮಾನ್ಯ ರಾಯರೆಡ್ಡಿ ಸಾಹೇಬರಿಗೆ ನನ್ನ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಶಿಕ್ಷಣಕ್ಕೆ ಹೆಚ್ಚು ಕಾಳಜಿಯನ್ನ ನನಗೂ ಕೂಡ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿರ್ತಕ್ಕಂಥ ಮಾಜಿ ಸಚಿವರು, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಅಮರೇಗೌಡ ಪಾಟೀಲ್ ಅವ್ರಿಗೂ ಕೂಡ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀಮತಿ ಹುಲ್ಗಮ್ಮ ತಳವಾರ್ ಅವರು, ಅವ್ರಿಗೂ ಕೂಡ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಮತ್ತೆ ವೀರೇಶ್ ಕೋರಿ ಅವರಿದ್ದಾರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರು. ವೇದಿಕೆ ಮೇಲೆ ಕರಿಬಸಪ್ಪನವರಿದ್ದಾರೆ, ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರು. ಹನುಮಂತಪ್ಪ ಗೌಡರಿದ್ದಾರೆ, ಚಂದ್ರಶೇಖರ್ ಅವರಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ದಯವಿಟ್ಟು ಕ್ಷಮಿಸಬೇಕು, ಕೆಲವರಿಗೆ ಹೆಸರು ಗೊತ್ತಾಗೋದಿಲ್ಲ ನಮಗೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೂ ಕೂಡ ಗಣ್ಯರಿಗೆ ನನ್ನ ಗೌರವವನ್ನು ಮತ್ತು ನನ್ನ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರಿಗೂ ಕೂಡ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಶಿಕ್ಷಕರಿರ್ಬೋದು, ಪೋಷಕರಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಸ್ನೇಹಿತರು, ಗ್ರಾಮಸ್ಥರು, ಅಕ್ಕಪಕ್ಕದಿಂದ ಬಂದಿರತಕ್ಕಂಥ ಗ್ರಾಮಸ್ಥರು, ವಿಶೇಷವಾಗಿ ನಮ್ಮ ಇಲಾಖೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ನನ್ನ ಗೌರವವನ್ನು ಕೊಡೋದ್ರ ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಜನರು ಬಂದಿದ್ದೀರಿ. ಇದನ್ನ ಬಹಳ ಸಂತೋಷ ಆಗ್ತದೆ. ತಮ್ಮ ಗ್ರಾಮಕ್ಕೆ ಮೂರನೇ ಸತಿ, ಈ ಕ್ಷೇತ್ರಕ್ಕೆ ಮೂರನೇ ಸತಿ ಬಂದೆ. ಮೊದಲನೇ ಸತಿ ಬಂದಾಗ ಅಮರೇಗೌಡ್ರೆ, ಮೊದಲನೇ ಸತಿ ಬಂದಾಗ ನಿಮ್ದೇ ಕಾಟ ನನಗೆ. ಬರ್ಬೇಕಾದ್ರೆ ಒಂದು ಶಾಲೆ ನೋಡಿದೆ. ಆ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಗುದ್ಲಿ ಪೂಜೆಗೆ ಹೋಗಿದ್ವಿ. ಅಲ್ಲಿ ಎಲ್ಲರೂ ಶಿಕ್ಷಕರು ಬಿಸಿಲಲ್ಲಿ ಕೂತ್ಕೊಂಡಿದ್ರು, ನಾವು ನೆರಳಲ್ಲಿ ಶಾಮಿಯಾನ ಎಲ್ಲ ಹಾಕಿದ್ರು ಚಂದವಾಗಿ. ಅಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅವ್ರಿಗೆ ಹೋಗಿ ಹೇಳಿದೆ, ದಯವಿಟ್ಟು ಕೈ ಮುಗಿತೀನಿ ನಿಮಗೆ, ನಿಮ್ಮ ಕೆಲಸವನ್ನ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ದಯವಿಟ್ಟು ಬಿಸಿಲಲ್ಲಿ ಕೂತು ನೀವು ಈ ತರ ಒಂದು ಹೋರಾಟ ಮಾಡ್ತಕ್ಕಂಥದ್ದು ಅವಶ್ಯಕತೆಯನ್ನ ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ ಅಂತ ಹೇಳಿ. ಆದ್ರೂ ಕೂಡ ಇಲ್ಲ, ನಮಗೆ ಸಿಗೋವರೆಗೂ ನಾವು ಇದೇ ರೀತಿ ಇರ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಬಹಳ ತೃಪ್ತಿ ಆಗ್ತದೆ. ಅವರೆಲ್ಲ ಶಿಕ್ಷಕರು ಕೂಡ ಇವತ್ತು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಬಂದ ಮೇಲೆ ಕೇವಲ ಹನ್ನೊಂದು ತಿಂಗಳಲ್ಲಿ ಹನ್ನೆರಡೂವರೆ ಸಾವಿರ ಟೀಚರ್ಸ್ ಇವತ್ತು ಇಡೀ ರಾಜ್ಯದಲ್ಲಿ ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ನನಗೆ ಬಹಳ ಹೆಮ್ಮೆ ಇದೆ.
ಅದ್ರ ಜೊತೆಗೆ ಹೇಳಿದ್ರು ಗೌಡ್ರು ಏನಂತ ಹೇಳಿದ್ರೆ, ಇನ್ನೂ ನಾನೂರು ಜನರಿದ್ದಾರೆ ಅಂತ ಹೇಳಿ. ನಾನೂರು ಜನರು ಒಂದ್ ಕಡೆಗೆ, ಅದ್ರ ಜೊತೆಗೆ ಇನ್ನೊಂದ್ ಕಡೆಗೂ ನಾನೂರು ಜನರಿದ್ದಾರೆ. ಎರಡು ತರದ ಕೆಲಸಗಳಿದಾವೆ. ಅದು ಮಾಡಿದ್ರೆ ಎಲ್ಲರನ್ನೂ ಅಬ್ಸರ್ವ್ ಮಾಡ್ಬೇಕಾಗ್ತದೆ. ನಾನು ಆಗ್ಲೇ ಅವರು ಕೂಡ ನನ್ನನ್ನ ಅವಾಗವಾಗ ಭೇಟಿ ಮಾಡ್ತಿರ್ತಾರೆ. ಅವ್ರು ಎಷ್ಟು ಸತಿ ಭೇಟಿ ಮಾಡ್ತಾರೆ ಅದು ಪೂರಕವಾಗಿ ನಿಮ್ ಫೋನ್ ಬರ್ತಾನೆ ಇರ್ತದೆ, ನೀವು ಕೂಡ ಭೇಟಿ ಮಾಡ್-, ಮಾಡ್ತಾ ಇರ್ತೀರಿ. ಅದನ್ನ ನಾನು ಸುಪ್ರೀಂ ಕೋರ್ಟ್ ಅಲ್ಲಿ ಇರೋದ್ರಿಂದ ನಾನು ಹೆಚ್ಚು ಅದು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಕೋರ್ಟ್ ನಿರ್ದೇಶನದ ಮು- ಮೇಲೆ ಅವ್ರಿಗೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ನಮ್ಮ ಇಲಾಖೆಯಿಂದ ಮತ್ತೆ ಕಾನೂನಿನ ಇಲಾಖೆ ಅಡ್ವೊಕೇಟ್ ಜನರಲ್ ಅಲ್ಲಿ ಅವರು ಕೂಡ ನೀವು ಎಷ್ಟೊಂದ್ ಸತಿ ಅವ್ರನ್ನ ಹೋಗಿ ಭೇಟಿ ಮಾಡಿದ್ರಿ, ಅವರಿಗೂ ಕೂಡ ಮನವಿ ಮಾಡಿದ್ದೀನಿ. ನನಗೆ ಶಿಕ್ಷಕರ ಕೊರತೆ ಇದೆ, ದಯವಿಟ್ಟು ಅವ್ರಾಗ್ಲೇ ಎಲ್ಲ ಆ, ಏನು ಇದೊಂದು ಆ, ತಂದೆ ತಾಯಿಯವರ ಸಂಬಳ ತಗೊಳ್ಬೇಕಾ ಇಲ್ಲ ಹಸ್ಬೆಂಡ್ ಸಂಬಳ ತಗೊಳ್ಬೇಕು ಅಂತ ಏನ್ ಕಾನೂನಿದೆ ಅದನ್ನು ಬಿಟ್ಟು ಏನಾದ್ರು ಅನುಮತಿ ಕೊಟ್ರೆ ನಾನು ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದೆ. ನೋಡೋಣ ಮುಂದೆ ಯಾವ ರೀತಿ ಆಗ್ತದೆ. ಯಾಕಂದ್ರೆ ಕೋರ್ಟಲ್ಲಿ ಇರ್ತಕ್ಕಂಥದ್ದು ನಾನು ಅಷ್ಟು ಹಗುರವಾಗಿ ಸಾರ್ವಜನಿಕರ ಒಂದು ಸಭೆಯಲ್ಲೂ ಕೂಡ ನಾನು ಮಾತಾಡ್ತಕ್ಕಂಥದ್ದು ಹಕ್ಕು ನನಗಿರೋದಿಲ್ಲ. ಆದ್ರೆ ಪಾಪ ಕಷ್ಟಪಟ್ಟು ಓದಿರ್ತಾರೆ, ಅವರಿಗೆ ಆಸೆ, ಯಾಕಂದ್ರೆ ಕಷ್ಟಪಟ್ಟು ಓದ್ತಾರೆ. ಯಾಕಂದ್ರೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದ್ರೆ ನಾನು ಮಕ್ಕಳಿಗೆ ನಾನು ನಿಮ್ಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬೆಸ್ಟ್ ಟೀಚರ್ಸ್ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇದ್ದಾರೆ. ನೀವೆಲ್ಲ ಪುಣ್ಯವಂತರು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಯಾರು ರಾಯರೆಡ್ಡಿ ಅವರು, ಮುಖ್ಯಮಂತ್ರಿಗಳ ಸಲಹೆಗಾರರು, ಮಾಜಿ ಸಚಿವರು ಅಮರೇ ಗೌಡ್ರಿದ್ದಾರೆ, ಇಲ್ಲ ಮಧು ಬಂಗಾರಪ್ಪ, ನಾನು ಯಾರಿಗೂ ಕೆಲಸ ಕೊಡ್ಸೋದಕ್ಕಾಗೋದಿಲ್ಲ. ಅವ್ರ ಮೆರಿಟ್ ಮೇಲೆ ಕಷ್ಟಪಟ್ಟು ಓದಿ ಆ ಸ್ಥಾನವನ್ನ ತಗೊಂಡಿರ್ತಾರೆ. ಮಕ್ಕಳು ನೀವು ಏನ್ ರಾಯರೆಡ್ಡಿ ಅವ್ರು ಹೇಳಿದ್ರು, ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಇಲಾಖೆಯಲ್ಲಿ ನಾನು ಸಚಿವನಾದ ಮೇಲೆ ಪೂರಕವಾಗಿ ಏನ್ ಕೆಲಸ ಆಗ್ತಾ ಇತ್ತು ಮತ್ತೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿ. ಯಾಕಂದ್ರೆ ಮುಂಚೆ ಎಲ್ಲ ನಾವು ಬಂದಾಗ ಫಸ್ಟ್ ಟೈಮ್ ಬಂದಾಗ ಎರಡೆರಡು ಮೊಟ್ಟೆ ಭಾಷಣ ಮಾಡ್ತಾ ಇದ್ದೆ. ಈಗ ಬಹಳ ಹೆಮ್ಮೆ ಆಗುತ್ತೆ. ಎಷ್ಟು ಮೊಟ್ಟೆ ಕೊಡ್ತಾರೆ ಈಗ? ಇಲ್ಲ ಬಾಳೆಹಣ್ಣು ವಾರದಲ್ಲಿ ಆರು, ಕರೆಕ್ಟಾ? ಕೇಳಿಸ್ತಾ ಇಲ್ಲ, ಯಾರು ಹೇಳಲೇ ಇಲ್ಲ ಅಂದ್ರೆ ಆರು. ಅದನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ ಹೇಳಿ ಎರಡು ಮೊಟ್ಟೆ ಸರ್ಕಾರದ ಹಣದಿಂದ ಕೊಡ್ತೀವಿ. ಮತ್ತೆ ಇನ್ನು ನಾಲ್ಕು ಮೊಟ್ಟೆಯನ್ನ ಇಲ್ಲ ಬಾಳೆಹಣ್ಣು, ಯಾರು ಮೊಟ್ಟೆ ಸೇವನೆ ಮಾಡೋದಿಲ್ಲ ಅವರಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತಕ್ಕಂಥವ್ರು ಅವ್ರು ದುಡ್ದಿರ್ತಕ್ಕಂಥ ಹಣದಲ್ಲಿ ನಮ್ಮ ಮಕ್ಕಳ ಪೌಷ್ಟಿಕತೆಗೆ ಮತ್ತೆ ಅವರಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಆಗ್ಬೇಕಂತ ಹೇಳಿ ಆ ಪುಣ್ಯಾತ್ಮ ನಮ್ಮ ಸರ್ಕಾರನ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟು ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನ ಮೂರು ವರ್ಷಕ್ಕೆ ಇವತ್ತಾಗ್ಲೇ ನಮಗೆ ಕೊಟ್ಟು ನಿಮಗೆ ಸೇವೆಯನ್ನ, ಮೊಟ್ಟೆ ಇರ್ಬೋದು ಬಾಳೆಯನ್ನ ಕೊಡ್ತಕ್ಕಂಥದ್ದನ್ನ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಯಾವುದು ಅಂತ ಹೇಳಿದ್ರೆ ನಮ್ಮ ರಾಜ್ಯ.
ಅದ್ರ ಜೊತೆಗೆ ಬುಕ್ಸ್ ಕೊಡ್ತೀವಿ, ಶೂಸು, ಸಾಕ್ಸು, ಬೆಳಗ್ಗೆ ಹಾಲು. ಮುಂಚೆ ಮೂರು ದಿವಸ ಸಾಯಿ ಶುವರ್ ಆ ರಾಗಿ ಮಾಲ್ಟ್ ಕೊಡ್ತಾ ಇದ್ವಿ. ಯಾಕಂದ್ರೆ ಪೌಷ್ಟಿಕತೆ ಬಹಳ ಮುಖ್ಯ ಆಗ್ತದೆ, ಅದು ವಿದ್ಯಾಭ್ಯಾಸಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಇವತ್ತು ಮೊನ್ನೆ ಒಂದು ಸ್ಟಡಿ ಮಾಡಿ ಕಳಿಸಿದಾರೆ, ಅದು ಮತ್ತೆ ಇನ್ನೂ ರಿಪೋರ್ಟ್ನ ಆಮೇಲೆ ನಾನು ಹೇಳ್ದೆ, ಅದು ಅಫಿಷಿಯಲ್ ಆಗಿ ಬಂದ್ಮೇಲೆ. ಈ ಎರಡು ಮೂರು ವರ್ಷದೊಳಗೆ ಎಲ್ಲೋ ಒಂದು ರೀತಿಯಲ್ಲಿ ಪೌಷ್ಟಿಕತೆ ಒಂದು ಉನ್ನತ ಸ್ಥಾನವನ್ನ ತಗೊಂಡಿದೆ ಅಂತಕ್ಕಂಥ. ಯಾಕಂದ್ರೆ ಬಡತನ ಯಾರು ಅರ್ಜಿ ಹಾಕಿನ್ ಬರಲ್ಲ, ಅದು ನಮ್ಮ ಹಣೆ ಬರ, ಏನು ಮಾಡಕ್ಕಾಗಲ್ಲ. ಯಾವ್ದಾದ್ರು ಚಿಕ್ಕ ಚಿಕ್ಕ ದೇವಸ್ಥಾನಗಳೆಲ್ಲ ನೀವೆಲ್ಲ ಅಭಿವೃದ್ಧಿ ಮಾಡಕ್ ಆಗ್ತಾನೆ ಇರ್ಲಿಲ್ಲ. ಅದನ್ನ ಮೈ ತೊಳಿತಿರ್ಲಿಲ್ಲ, ಒಂದು ಹೂವು ಹಾಕ್ತಿರ್ಲಿಲ್ಲ, ಒಂದು ಊದಿನ ಕಡ್ಡಿ ಹಚ್ತಾ ಇರ್ಲಿಲ್ಲ. ಆದ್ರೆ ಬಂಗಾರಪ್ಪಾಜಿ ಅವ್ರ ಕಾರ್ಯಕ್ರಮವನ್ನು ತಂದ್ರು ಏನಂತ ಹೇಳಿದ್ರೆ ಆರಾಧನಾ ಅಂತ ಹೇಳಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಗುಡಿಗಳಿಗೂ ಕೂಡ ಅದಕ್ಕೆ ಸ್ನಾನ ಮಾಡಿಸಿ ಅದಕ್ಕೆ ಆರ್ಥಿಕವಾಗಿ ಸಹಕಾರ ಮಾಡ್ತಕ್ಕಂಥದ್ದನ್ನ ಆರಾಧನಾ ಅಂತ ಹೇಳಿ ಕಾರ್ಯಕ್ರಮ ಮಾಡಿದ್ದು ಯಾರು ಅಂದ್ರೆ ಬಂಗಾರಪ್ಪ. ಅಲ್ಲಿ ಜಾತಿ ನೋಡ್ಲಿಲ್ಲ ಅವರು. ರೈತರಿಗೆ ಪಂಪ್ಸೆಟ್ಗೆ ಇದನ್ನು ಕೊಡ್ಬೇಕಾದ್ರೆ ಜಾತಿ ನೋಡ್ಲಿಲ್ಲ. ಇವ್ರು ಬರೀ ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಬಡ್ಕತ್ತಾರೆ. ಅಜೀಂ ಪ್ರೇಮ್ಜಿ ಅವರು ಯಾವ ಸಮಾಜದವರು? ಬಹು ಸಮಾಜರಾಗಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಹಿಂದೂಗಳಿಗೆ ಇವತ್ತು ಮೊಟ್ಟೆಯನ್ನ ಆರ್ಥಿಕವಾಗಿ ಅವರು ಪೌಷ್ಟಿಕವಾಗಿ ಬರಬೇಕು ಅಂತ ಹೇಳಿ ಅಂತ ಪುಣ್ಯಾತ್ಮ ಕೊಡ್ತಾರೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಇಂಥ ಪುಣ್ಯಾತ್ಮರು ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೊಂದು ಚಪ್ಪಾಳೆ ಮೂಲಕ ನಾವು ಗೌರವವನ್ನು ಕೊಡ್ತಕ್ಕಂಥ ನಮ್ಮ ಕೆಲಸ. ಟೀಕಾ ಟಿಪ್ಪಣಿಗಳು ಇರ್ತಾವ, ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಒಂಥರ ನಂದು ನಾಯಿ ಬಾಲ ಡೊಂಕಿದ್ದಂಗೆ, ಅವರೇ ಅಡ್ಜಸ್ಟ್ ಆಗ್ಬೇಕು ಹೊರತು ನಾನು ಅಡ್ಜಸ್ಟ್ ಆಗಲ್ಲ. ನಂದು ಇದೇ ಹೇರ್ ಸ್ಟೈಲು ಹಿಂಗೆ ಇರ್ಬೇಕು, ನಂದು ಉದ್ದೇಶ ಇಷ್ಟ. ಈ ಮೇಷ್ಟ್ರು ಮಾಡಿರೋ ತಲೆ ಹಟ್ಟೆಗೆ ನಾನು ಹೋಗಿ ಸಿಕ್ಕಕ್ಕಿಂತ ನಿಮ್ಮ ಹತ್ರ ನೀವು ಬರೆಯಕ್ಕಾಗ್ಬಿಡ್ತದೆ. ಕೆಲವು ಟೀಕಾ ಟಿಪ್ಪಣಿಗಳು ಮಾಡಿದ್ರು, ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಡಿದ್ರು ಹೇರ್ ಸ್ಟೈಲು ಎಲ್ಲ. ನನಗೆ ಬಹಳ ಸಂತೋಷ ಏನಂದ್ರೆ, ಟೀಕಾ ಟಿಪ್ಪಣಿ ಮಾಡಿದ್ಮೇಲೆ ಮಕ್ಕಳು ಸ್ಕೂಲಿಗೆ ಹೋದಾಗ ಹೇಳಿದ್ರು, ಸರ್ ನಿಮ್ ತರ ನಾವು ಯಾಕೆ ಸರ್ ಹೇರ್ ಸ್ಟೈಲ್ ಬಿಡಬಾರ್ದು, ಪರ್ಮಿಷನ್ ಕೊಡ್ರಿ. ಅವಾಗ ನಾನು ಹೇಳಿದೆ, ಇಲ್ಲಪ್ಪ, ಚಿಕ್ಕ ಮಕ್ಳು ಇರ್ಬೇಕಾದ್ರೆ ನಾವೆಲ್ಲ ಜಗಳ ಮಾಡ್ತಿರ್ತೀವಿ, ಏನಾರು ಕೂದಲು ಬಿಟ್ಟು ಇನ್ನೊಬ್ಬ ನಿನ್ ಫ್ರೆಂಡ್ ಹೋಗಿ ಕೂದಲು ಎಳ್ದು ನಿಮ್ಮ ಅಪ್ಪ ಬಂದು ಆ ಮೇಸ್ಟ್ರಿಗೆ ಹೊಡೆದು ಅದೊಂದು ರಗಳೆ ಆಗೋದು ಬೇಡ, ನೀವು ಹಿಂಗೆ ಇರ್ರಿ, ಹನ್ನೊಂದು ಹನ್ನೆರಡನೇ ಕ್ಲಾಸ್ ಆದ್ಮೇಲೆ ನನ್ನ ತರ ಆಗತ್ರಿ ಅಂತ ಹೇಳಿ. ನಮ್ಮ ತಂದೆಯವ್ರಿಗೆ ಬಹಳ ಇಷ್ಟ. ನಮ್ಮ ತಂದೆಯವ್ರು ನೋಡಿದ್ರಲ್ಲ ಎಲ್ಲ ಹೇರ್ ಸ್ಟೈಲ್ ಇರ್ಬೇಕು. ನಾನು ಒಂದ್ಸತಿ ಹೇರ್ ಸ್ಟೈಲ್ ಈ ತರ ಮಾಡಿ ಶಾರ್ಟ್ ಹದಿನೈದು ದಿವಸ ನಮ್ಮ ಅಪ್ಪ ನಮ್ಮ ಹತ್ರ. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಗುರ್ತ ಸಿಕ್ತು ತಾನೆ ನಿಮ್ಮ ಯಲಬುರ್ಗಾಯಿಂದ. ಅದಕ್ಕೆ ನಾನ್ ಬೆಂಡಾಗಲ್ಲ, ನೀವು ಬೆಂಡಾಗಬೇಕು. ನಾವು ಬೆಂಡಾಗೋದು ಒಂದೇ ಒಂದು, ದೇವ್ರ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಸಿದ್ದರಾಮಯ್ಯ ಸರ್ಕಾರ.